ನಮಸ್ಕಾರ, Madhura Maarga YouTube ಚಾನೆಲ್ನ 21ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. Thank you so much. Madhura Maarga YouTube ಚಾನೆಲ್ನ ಪ್ರತಿಯೊಬ್ಬ ವೀಕ್ಷಕರಿಗೂ ನಮ್ಮ ಅಂತರಾಳದ ವಂದನೆಗಳು. ನೀವು ನಮ್ಮ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಪ್ರೀತಿ ಹಾಗೂ ಹಾರೈಕೆಯನ್ನ ಹಂಚಿಕೊಂಡಿದ್ದೀರಿ. Thank you very much again. ಸ್ನೇಹಿತರೆ, ಗಣಪತಿಗೆ ಅತ್ಯಂತ ಪ್ರಿಯವಾದ ಸಂಖ್ಯೆ 21. ನಾವು ಕೂಡ ಈ 21 ದಿನದಲ್ಲಿ ಸಂಪೂರ್ಣವಾಗಿ ಬದಲಾಗಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಆ ಯಾವುದೋ ಒಂದು ವಿಚಾರದಲ್ಲಿ ಟ್ರಾನ್ಸ್ಫಾರ್ಮ್ ಆಗಿದ್ದೀವಿ. ನಾವು ನಮ್ಮ ಈ 21 ಡೇಸ್ ಜರ್ನಿಯನ್ನ ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಒಂದಷ್ಟು ವಿಚಾರಗಳ ಬಗ್ಗೆ, ಒಂದಷ್ಟು ನಾವು ಮಾಡ್ತಿರುವಂತಹ ಮಿಸ್ಟೇಕ್ಸ್ಗಳ ಬಗ್ಗೆ ಅರಿವೇ ಇರಲಿಲ್ಲ. ಆಮೇಲೆ ಒಂದೆರಡು ದಿನಗಳ ಕಳೆದ ನಂತರ ನಾವು ಯಾವ ಒಳ್ಳೆ ವಿಚಾರವನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದ್ವೋ ಅದನ್ನ ಅಲ್ಪ ಸ್ವಲ್ಪ ಇಂಪ್ಲಿಮೆಂಟ್ ಮಾಡೋದನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಒಂದ್ ಐದಾರು ದಿನಗಳಾದ್ಮೇಲೆ, ಛೇ, ನಾನ್ ಯಾಕಪ್ಪ ಇವೆಲ್ಲ ಮಾಡ್ತಿದ್ದೀನಿ, ಈ ಟ್ರಾನ್ಸ್ಫಾರ್ಮೇಶನ್ ಅಗತ್ಯ ಯಾರು ನನಗೇನಿದೆ, ಯಾಕೆ ನಾನು ಈ ಕಷ್ಟ ಪಡ್ಬೇಕು, ನಾನ್ ಯಾಕೆ ಈ ಕಷ್ಟ ಎಲ್ಲ ಪಡ್ಬೇಕು ಅಂತ ನಿಮಗೆ ಅನಿಸ್ತಾ ಇತ್ತು. ಆದ್ರೂ ಕೂಡ ನೀವು ಛಲ ಬಿಡದೆ ಕಂಟಿನ್ಯೂಸ್ ಆಗಿ ನೀವು ಯಾವ ವಿಚಾರವನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಅನುಷ್ಠಾನಕ್ಕೆ ನೀವು ಸಿದ್ಧರಾಗಿದ್ರೋ ಆ ವಿಚಾರವನ್ನ ನೀವು ಇಂಪ್ಲಿಮೆಂಟ್ ಮಾಡ್ತಾ ಬಂದ್ರಿ. ಆ ಕಾರಣದಿಂದ ನೀವು ಇಂದು ಇಲ್ಲಿದ್ದೀರಿ. ನಿಮ್ಮ ಅದೆಷ್ಟೋ ದಿನದ ಆಸೆಯಂತೆ ನೀವು ನಿಮ್ಮ ಹೊಸ ಹವ್ಯಾಸಗಳು, ನಿಮ್ಮ ಹೊಸ ಹೆಲ್ತ್ ಗೋಲ್, ನಿಮ್ಮ ಹೊಸ ಪ್ರೊಫೆಷನ್ ಗೋಲ್ಸ್ಗಳನ್ನ ಹಾಕಿ ಕೇವಲ ಅದನ್ನ ಸ್ಟಾರ್ಟ್ ಮಾಡಿಲ್ಲ, ನೀವಲ್ಲಿ ಕಂಟಿನ್ಯೂಸ್ ಆಗಿ ಇಂಪ್ಲಿಮೆಂಟೇಷನ್ಸ್ ಮಾಡಿ ಟ್ರಾನ್ಸ್ಫಾರ್ಮ್ ಆಗುವ ಹಂತದಲ್ಲಿದ್ದೀರಾ. ಎಷ್ಟೋ ವಿಚಾರದಲ್ಲಿ ಟ್ರಾನ್ಸ್ಫಾರ್ಮ್ ಕೂಡ ಆಗಿದ್ದೀರಿ. ನೀವು ಇಲ್ಲಿ ಕೇವಲ ಚೇಂಜ್ ಆಗಿಲ್ಲ, ಟ್ರಾನ್ಸ್ಫಾರ್ಮ್ ಆಗಿದ್ದೀರಿ. ಇಲ್ಲಿ ನೀವು ಬದಲಾವಣೆಯ ಪ್ರಯತ್ನದಲ್ಲಿಲ್ಲ, ಆ ಬದಲಾವಣೆಯೇ ನೀವಾಗಿದ್ದೀರಿ. ನಾವು ಮಾಡ್ತಿರುವಂತಹ ಅದೆಷ್ಟು ತಪ್ಪಿನ ಬಗ್ಗೆ ನಮಗೆ ಅರಿವೇ ಇಲ್ದಲೇ ಇರುವಂತಹ ಸ್ಟೇಜಿಂದ ಇಂದು ನಾವು ಅದೆಷ್ಟೇ ಕಷ್ಟ ಬಂದರೂ ನಾವು ನಮ್ಮ ಹೊಸ ಹವ್ಯಾಸಗಳನ್ನ, ಹೊಸ ವಿಚಾರಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಅನುಷ್ಠಾನಿಸ್ತಾ ಬರ್ತಿದ್ದೀವಿ. ಫಸ್ಟ್ ಸ್ಟೇಜಿಂದ ಸೆಕೆಂಡ್ ಸ್ಟೇಜ್, ಸೆಕೆಂಡ್ ಸ್ಟೇಜಿಂದ ಥರ್ಡ್ ಸ್ಟೇಜ್, ಥರ್ಡ್ ಸ್ಟೇಜಿಂದ ಫೋರ್ತ್ ಸ್ಟೇಜ್, ಫಿಫ್ತ್ ಸ್ಟೇಜ್, ಹೀಗೆ ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಚಾರಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಅನುಷ್ಠಾನಿಸ್ತಾ ನೀವು ನಿಮ್ಮ ಲೈಫನ್ನ ಎಲಿವೇಟ್ ಮಾಡ್ಕೊಳ್ತಾ ಇದ್ದೀರಿ. Congratulations for that. Health, relationship, finance, ಹೀಗೆ ಅದೆಷ್ಟೋ ವಿಚಾರಗಳಲ್ಲಿ ನಿಮ್ಮ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಆಗಿದೆ. Dear friends, please do remember, ನಾವೇನೋ ಈ 21 ದಿನದಲ್ಲಿ ಹೊಸ ವಿಚಾರಗಳನ್ನ ಇಂಪ್ಲಿಮೆಂಟ್ ಅಂತೂ ಮಾಡಿದ್ದೀವಿ.
ಆದ್ರೆ ಇಂದು ನಮಗೆ ನಾವೊಂದು ಪ್ರಾಮಿಸ್ ಮಾಡ್ಕೊಳ್ಳೋಣ, ನಾನು ಯಾವ ವಿಚಾರದಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ಬೇಕು ಅಂತ ಈ ಇಂಪ್ಲಿಮೆಂಟೇಷನ್ ಅನ್ನ ನಾನು ಸ್ಟಾರ್ಟ್ ಮಾಡಿದ್ನೋ ಅದು ಅದೆಷ್ಟೇ ಕಷ್ಟಗಳು ಬಂದ್ರೂ ನಾನು ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಮುಂದುವರಿಸ್ತಾನೆ ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡ್ಕೊಳ್ಳೋಣ. ಹೀಗೆ ನಾವು ಕಳೆದ 21 ದಿನದಲ್ಲಿ ಕಲಿತಂತಹ ವಿಚಾರವನ್ನ ಅನುಸರಿಸಿ ಅನುಷ್ಠಾನಿಸಿದಾಗ ನಮ್ಮ ಜೀವನ ಮತ್ತಷ್ಟು ಸರಳ ಸುಂದರವಾಗುತ್ತೆ. ನಿಮ್ಮ ಬೆಳವಣಿಗೆ ನಮಗೆ ಖುಷಿ. ಇನ್ನಷ್ಟು ಮತ್ತಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮಧುರ ಮಾರ್ಗ ತಂಡ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಬರ್ತೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.